ಜೈನ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. SHARADA VIDYALAYA MUDALAGI ಈ ಒಂದು ಯೂಟ್ಯೂಬ್ ಕ್ಲಾಸ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿನ ಫುಲ್ ಜೋಶ್ ಒಳಗೆ ಒಂದು ಹೊಸ ವಿಡಿಯೋನ ತೊಗೊಂಬಂದೀವಿ. ಏನಂತಂದ್ರೆ ನೀವೆಲ್ಲರೂ ಅಪ್ಲೈ ಮಾಡಿ ಆಲ್ರೆಡಿ ಕುಂತಿರ್ತೀರಿ, ಭಾಳ ಪೋಸ್ಟ್ ಅದಾವ ಅಂತೇಳಿ. ಸೊ ಅದು ಯಾವ್ದಂತ ಕೇಳಿದ್ರೆ R R B Group D confirm ಆಗ್ಯದ, ಅದಕ್ಕೆ ನೀವು ಅಪ್ಲೈ ಕೂಡ ಮಾಡಿದಿರಿ. ಇದ್ರದ್ದು ಡೇಟ್ ಕೂಡ ಅನೌನ್ಸ್ ಆಗ್ಯದ. ಯಾವಾಗ ಅಂತ ಕೇಳಿದ್ರೆ ನವಂಬರ್ ಮಿಡ್ ಒಳಗಡೆ ನಡೀತದ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕಾಗಿ ನಿಮಗೆ ಸುಮಾರು ಐವತ್ತು ದಿನಗಳ ಸಮಯ ಇನ್ನೂ ಕೂಡ, ಇವಾಗ ನೀವು ವಿಡಿಯೋ ನೋಡ್ತಿದ್ರೆ ಇನ್ನೂ ನಿಮಗೆ ನಲ್ವತ್ತರಿಂದ ಐವತ್ತು ದಿನ ಟೈಮ್ ಅದ ಸ್ಟಡಿ ಮಾಡೋಕ್ಕೆ. ಸೊ ನೀವು ಇದನ್ನು ಸರಿಯಾಗಿ ಹೆಂಗೆ ಯೂಟಿಲೈಸ್ ಮಾಡಬೇಕು ಅನ್ನೋ ಒಂದು ಕಾರಣದಾಗಿ ಇದ್ರ ಸಿಲೆಬಸ್ ಏನೇನದ ಅದನ್ನು ನಿಮ್ಗೆ ಡಿಸ್ಕಸ್ ಮಾಡೋಕೆ ಬಂದೀನಿ. ಸೊ ಇದ್ರ ಸಿಲೆಬಸ್ ಏನೇನದ, ಯಾವ ರೀತಿಯಾಗಿ ಸ್ಟಡಿ ಮಾಡಬೇಕು, ಅದ್ರ ಜೊತೆ ಜೊತೆಯಾಗಿ ಇರುವಂಥ ಟೈಮನ್ನು ಸರಿಯಾಗಿ ಯಾವ ರೀತಿ ಯೂಟಿಲೈಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಒಳಗೆ ಕಂಪ್ಲೀಟಾಗಿ ಡಿಸ್ಕಷನ್ ಮಾಡೋಣ. ಎಂಡ್ವರೆಗೂ ಈ ವಿಡಿಯೋನ ನೋಡ್ರಿ. ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿದ್ದರೆ ಇಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ಮುಂದೆ ಹೋಗ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಇದನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಮ್ಮ SHARADA VIDYALAYA MUDALAGI ಒಳಗಡೆ ಆಲ್ರೆಡಿ ನಮ್ಮದು ಆಫ್ಲೈನ್ ಬ್ಯಾಚ್ಗಳು ಸ್ಟಾರ್ಟ್ ಆಗಿರುವಂಥದ್ದು. ಸೊ ಇನ್ನೊಂದು ನೆಕ್ಸ್ಟ್ ಬ್ಯಾಚು ಸ್ಟಾರ್ಟ್ ಆಗ್ತಾ ಇದೆ. ಸೊ ಆ ಬ್ಯಾಚಿಗೆ ನೀವು ಏನಾದರೂ ಜಾಯ್ನ್ ಆದರೆ ಇಲ್ಲಿ ಕೇವಲ ಬೇರೆ ಕೋಚಿಂಗ್ ಕಂಪೇರ್ ಮಾಡಿದ್ರೆ ಸಿಗುವಂಥ ಸ್ಪೆಷಾಲಿಟಿ ಏನಂತ ಕೇಳಿದ್ರೆ ಐವತ್ತು ವಿದ್ಯಾರ್ಥಿಗಳು ಮಾತ್ರ, ಒಂದು ಬ್ಯಾಚಿಗೆ ಕೇವಲ ಐವತ್ತು ವಿದ್ಯಾರ್ಥಿಗಳು ಮಾತ್ರ ಇರ್ತಾರೆ. ಸೊ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೋರಿ, ಒಂದು ಕ್ಲಾಸ್ ಇರ್ತದೆ, ಆ ಕ್ಲಾಸ್ ಒಳಗೆ ಎರಡು ನೂರು ಜನ ಕುಂತಿರ್ತಾರೆ. ಅಥವಾ ನೀವು ಇನ್ನೊಂದು ಕ್ಲಾಸ್ ಇಮ್ಯಾಜಿನ್ ಮಾಡ್ಕೋರಿ, ಐವತ್ತು ಜನ ಕುಂತಿರ್ತಾರೆ. ಯಾವ ಕ್ಲಾಸ್ ಒಳಗೆ ನೀವು ಜಾಸ್ತಿ ಲರ್ನ್ ಮಾಡ್ತೀರಿ, ಜಾಸ್ತಿ ಕಲಿತೀರಿ ಅನ್ನೋದನ್ನ ನೀವೇ ಅದನ್ನು ಊಹೆ ಮಾಡ್ಕೋಬೇಕಾಗಿರ್ತದೆ. ಸೊ ಈ ರೀತಿಯಾದಂಥ ಸ್ಪೆಷಾಲಿಟಿಯನ್ನು ನಮ್ಮ ಕ್ಲಾಸ್ ಒಳಗಡೆ ಕೊಡ್ತೀವಿ. ಅತ್ಯುತ್ತಮವಾದ ಟೀಚರ್ಸ್ಗಳಿದ್ದಾರೆ, ಎಕ್ಸಾಮ್ ಪಾಸ್ ಆಗಿರೋರು. ಸೊ ಅದ್ರ ಜೊತೆ ಜೊತೆಗೆ ನಿಮಗೆ ಸ್ಟಡಿ ನೋಟ್ಸ್ ಕೊಡ್ತೀವಿ, ಜೊತೆಗೆ ಪ್ರಾಕ್ಟೀಸ್ ಶೀಟ್ಗಳನ್ನು ಕೊಡ್ತೀವಿ, ಆ್ಯಪ್ ಆಕ್ಸೆಸ್ ಕೂಡ ಕೊಡ್ತೀವಿ. ಜೊತೆಗೆ ಪಿ ಜಿ ಮತ್ತು ಮೆಸ್ ಫೆಸಿಲಿಟಿ ಅತ್ಯುತ್ತಮವಾಗಿರ್ತದೆ. ಓಕೆ, ಅದ್ರ ಜೊತೆ ಜೊತೆಗೆ ಇದ್ರದ್ದು ಸೆಲೆಕ್ಷನ್ ಪ್ರೊಸೆಸ್ಸು ಯಾವುದು R R B Group D selection process ಏನಂತ ಕೇಳಿದ್ರೆ ಫಸ್ಟಿಗೆ ಸಿ ಬಿ ಟಿ ಎಕ್ಸಾಮ್ ಇರ್ತದೆ. ಸಿ ಬಿ ಟಿ ಅಂದ್ರೆ ಏನ್ರಿ? ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಅಲ್ಲ ಏನ್ರಿ, ಸೆಂಟ್ರ ಇದು ಏನು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಕರಿತೀವಿ. ಸೊ ಕಂಪ್ಯೂಟರ್ ಬೇಸ್ಡ್ ಟೆಸ್ಟು ಫಸ್ಟಿಗೆ ಇರ್ತದೆ. ಅದಾದ ಕೂಡಲೇ ನೆಕ್ಸ್ಟಿಗೆ ನಿಮಗೆ ಪಿ ಇ ಟಿ ಅಂತ ಕರಿತೀವಿ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್, ನಿಮ್ಮದು ಫಿಸಿಕಲ್ ಟೆಸ್ಟ್ ನಡೀತದೆ. Then ನೆಕ್ಸ್ಟಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗ್ತದೆ. Then ಲಾಸ್ಟಿಗೆ ಮೆಡಿಕಲ್ ಎಕ್ಸಾಮ್ ಎಲ್ಲ ಆದ ಕೂಡಲೇ ಒಂದು ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಆ ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಹೆಸರಿದ್ರೆ ನೀವು ಸೆಲೆಕ್ಷನ್ ಆದಂಗೆ. ಓಕೆ, ಒನ್ಸ್ ಅಗೇನ್ ಹೇಳ್ತೀನಿ, ಫಸ್ಟಿಗೆ ಎಕ್ಸಾಮು, ಆಮೇಲೆ ಏನಂತ ಕೇಳಿದ್ರೆ ಫಿಸಿಕಲು, ಆಮೇಲೆ document verification, then medical. So ಇಷ್ಟು ನಿಮ್ದು ಕ್ಲಿಯರ್ ಆದ್ರೆ ನೀವು ಏನಾಗ್ತೀರಿ, ಈ ಒಂದು ಗ್ರೂಪ್ ಡಿ ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀರಿ. ಅದಾದ ಕೂಡಲೇ ಇಲ್ಲಿ ಎಕ್ಸಾಮನ್ನು ನೋಡಿದ್ರೆ ಎಕ್ಸಾಮ್ಗೆ ಏನೇನು ಇರ್ತದೆ ಅಂತ ಕೇಳಿದ್ರೆ, ಸೊ ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳಿರ್ತಾವೆ. ಎಕ್ಸಾಮ್ ಒಳಗೆ ಏನಿರ್ತಾವೆ ರೀ, ನೂರು ಪ್ರಶ್ನೆಗಳಿರ್ತಾವ. ಅದ್ರೊಳಗೆ ತೊಂಬತ್ತು ನಿಮಿಷ ನಿಮಗೆ ಸಮಯ ಇರ್ತದೆ. ಸಮಯ ಎಷ್ಟಂತ ಕೇಳಿದ್ರೆ ತೊಂಬತ್ತು ನಿಮಿಷ, ಒಂದೂವರೆ ಗಂಟೆ ಸಮಯ ಇರ್ತದೆ. ಅಂಡ್ ಇಲ್ಲಿ ಕ್ವಶನ್ಗಳು ಏನಿರ್ತಾವ ಅಂದ್ರೆ ಎಮ್ ಸಿ ಕ್ಯೂ ಟೈಪ್ ಕ್ವಶನ್ ಇರ್ತಾವೆ. ಒಂದು ಕ್ವಶನ್ ಕೊಟ್ಟಿರ್ತಾನೆ, ನಾಲ್ಕು ಆಪ್ಷನ್ ಕೊಟ್ಟಿರ್ತಾನೆ, ನೀವು ಅದ್ರೊಳಗೆ ಸರಿ ಇದ್ದಿದ್ದನ್ನ ಹುಡ್ಬೇಕು. ಅದ್ರ ಜೊತೆ ಜೊತೆಗೆ ಸಬ್ಜೆಕ್ಟ್ಗಳು, ವಿಷಯಗಳು ಯಾವ್ಯಾವ ಅಂತ ಕೇಳಿದ್ರೆ ಒಂದು ಮ್ಯಾಥಮೆಟಿಕ್ಸ್ ಅಂತ ಕರಿತೀವಿ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಂತ ಜೊತೆಗೆ general awareness and current affairs ಆಗಿರ್ಬೋದು, General Science ಇರ್ತದ, ಮತ್ತು ಜನರಲ್ Reasoning ಮತ್ತು ಜನರಲ್ ಇಂಟೆಲಿಜೆನ್ಸ್ ಇರ್ತದೆ. ಇಲ್ಲಿ ಒಂದು ನಿಮ್ಗೆ ಏನು ಪ್ರಾಫಿಟ್ ಅಂತ ಕೇಳಿದ್ರೆ, ಲಾಭ ಏನಂತ ಕೇಳಿದ್ರೆ, ಇಲ್ಲಿ ಇಂಗ್ಲೀಷ್ ಇರಂಗಿಲ್ಲ. ಸೊ ನಮ್ಮ ಹುಡುಗರು, ಉತ್ತರ ಕರ್ನಾಟಕ ಹುಡುಗರು ಇಂಗ್ಲೀಷ್ ಅಂದ್ರೆ ಭಾಳ ಅಂಜಿಕೆ ಇರ್ತದೆ. ಬಟ್ ಇಲ್ಲಿ ಇಂಗ್ಲೀಷ್ ಇರಂಗಿಲ್ಲ. ಇಂಗ್ಲೀಷ್ ಬದಲಿ ಜಾಸ್ತಿ ಏನು ಫೋಕಸ್ ಮಾಡ್ತಾ ಅಂದ್ರೆ General Science ಮೇಲೆ ಫೋಕಸ್ ಮಾಡ್ತಿರ್ತಾನೆ. ಏನು ಮಾಡ್ತಿರ್ತಾನೆ? ಜನರಲ್ ಸೈನ್ಸ್ನ ಪ್ರಶ್ನೆಗಳು ಬರ್ತಾ ಇರ್ತಾವ. Then ನೆಕ್ಸ್ಟಿಗೆ ಮಾರ್ಕಿಂಗ್ ಸ್ಕೀಮ್, ನೆಗೆಟಿವ್ ಮಾರ್ಕ್ಸ್ ಎಷ್ಟು ಇರ್ತಾವ, ಇದು ಏನಂತ ಕೇಳಿದ್ರೆ, ಸೊ ಇಲ್ಲಿ ಒಂದು ಮಾರ್ಕ್ಸ್ ನಿಮ್ದು ಕರೆಕ್ಟ್ ಆದ್ರೆ ಒಂದು ಮಾರ್ಕ್ಸ್ ಇರ್ತದೆ, ಒಂದು ತಪ್ಪಾದ್ರೆ ಏನಾಗ್ತದೆ ಅಂದ್ರೆ ಮೂರು ತಪ್ಪಾದ್ರೆ ಒಂದು ಕರೆಕ್ಟ್ ಆಗಿರೋದು ಹೋಗ್ತದೆ. ಅಂದ್ರೆ zero point three three marks negative ಇರ್ತದೆ, ರೈಟ್. ಅದಾದ ಕೂಡಲೇ ನೆಕ್ಸ್ಟಿಗೆ ನೋಡೋದಾದ್ರೆ ಇದು ನಮ್ಮದು ಏನಂತಂದ್ರೆ ಕ್ಯಾಂಪಸ್ಸು. ಸೊ ಇಲ್ಲಿ ಮುಂದ್ಗಡೆ ನಿಮ್ಗೆ ಫಿಸಿಕಲ್ ನಡೀತಿರ್ತದೆ, ಇಲ್ಲಿ ನಿಮ್ಗೆ ಕ್ಲಾಸಸ್ಗಳು ಇರ್ತಾವೆ, ರೈಟ್. ಸೊ ಕ್ಯಾಂಪಸ್ ನಿಮ್ಗೆ ಈ ರೀತಿಯಾದಂಥ ಕಾಂಪಿಟೇಟಿವ್ ಎಕ್ಸಾಮದ ಕ್ಯಾಂಪಸ್ ನೀವು ಎಲ್ಲಿ ನೋಡಿಲ್ಲ ಅಂತ ನಾನು ಅನ್ಕೋತೀನಿ, ರೈಟ್. ಅದಾದ ಕೂಡಲೇ ನೆಕ್ಸ್ಟಿಗೆ ಮ್ಯಾಥಮೆಟಿಕ್ಸು ಇಪ್ಪತ್ತೈದು ಪ್ರಶ್ನೆಗಳು ಇರ್ತಾವೆ, ಜನರಲ್ ಸೈನ್ಸದ್ದು ಇಪ್ಪತ್ತೈದು ಪ್ರಶ್ನೆಗಳು ಇರ್ತಾವೆ. ಮೋಸ್ಟ್ ಇಂಪಾರ್ಟೆಂಟು ಏನಂತ ಕೇಳಿದ್ರೆ ಜನರಲ್ ಸೈನ್ಸು ಇಪ್ಪತ್ತೈದು ಪ್ರಶ್ನೆ ಸಪ್ರೇಟ್ ಬರ್ತಾವೆ, ಜಿ ಕೆ ಒಳಗೆ ಮಿಕ್ಸ್ ಇರಂಗಿಲ್ಲ. ನೀವು S S C G D ಅಥವಾ ಬೇರೆ ಯಾವ್ದಾರು ಎಕ್ಸಾಮ್ ಬರೆಯಕತ್ತಾರೆ ಏನು ಮಾಡ್ತಿದ್ರಿ, S S C G D ಒಳಗೆ ಜಿ ಕೆ ಒಳಗೆ ಮಿಕ್ಸ್ ಆಗಿ ಒಂದು ನಾಲ್ಕೈದು ಕ್ವಶನ್ಗಳು ಅಥವಾ ಎರಡು ಮೂರು ಕ್ವಶನ್ಗಳು ಸೈನ್ಸದ್ದು ಬರ್ತಿತ್ತು. ಇಲ್ಲಿ ಸಪ್ರೇಟ್ ಆಗಿ ನಿಮಗೆ ಏನಂದ್ರೆ ಇಪ್ಪತ್ತೈದು ಪ್ರಶ್ನೆಗಳು ಕೇವಲ ಸೈನ್ಸಿಂದ ಬರ್ತಾವೆ, ನೆನ್ಪಿಟ್ಕೊಂಬಿಡ್ರಿ. ಅದಾದ ಕೂಡಲೇ ನೆಕ್ಸ್ಟಿಗೆ Reasoning ಮತ್ತು ಜನರಲ್ ಇಂಟೆಲಿಜೆನ್ಸ್. Reasoning ನಮ್ಮ ಒಂದು ಸಬ್ಜೆಕ್ಟ್ ರೀಸನಿಂಗು. ಸೊ ಇದರಿಂದ ಮೂವತ್ತು ಪ್ರಶ್ನೆಗಳು ನೇರವಾಗಿ ಬರ್ತಾವೆ, ರೀಸನಿಂಗಿಂದನೇ ಮೂವತ್ತು ಪ್ರಶ್ನೆಗಳು ಇರ್ತಾವೆ. ಸೊ ಮ್ಯಾಥ್ಸ್ಗಿಂತ ಜಾಸ್ತಿ Reasoning ಪ್ರಶ್ನೆಗಳು ಜಾಸ್ತಿ ಬರ್ತಾವೆ. ಸೊ Reasoning ಬಗ್ಗೆ ನೀವು ಎಲ್ಲೇ ಮಾಡಬೇಕು, ಒತ್ತು ಕೊಡಬೇಕು. ಅದಾದ ಕೂಡಲೇ ನೆಕ್ಸ್ಟಿಗೆ ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್. ಕೆಲವೊಂದಿಷ್ಟು ಜನ ಜಿ ಕೆ ಒಳಗೆ ವೀಕ್ ಇರ್ತಾರೆ, ಜೊತೆ ಕರೆಂಟ್ ಅಫೇರ್ಸು ಕವರ್ ಮಾಡ್ತಾ ಇರಂಗಿಲ್ಲ. ಅಂಥವ್ರಿಗೆ ಆಗಿ ಏನು ಮಾಡ್ಯಾರ ಅಂದ್ರೆ ಇಪ್ಪತ್ತು ಪ್ರಶ್ನೆಗಳು ಇಲ್ಲಿಂದ ಬರ್ತಾವೆ. ಸೊ ನೀವು ಏನಾದರೂ ಇದು ವೀಕ್ ಇದ್ರೆ ಡೈಲಿ ನಮ್ಮದು ಈವ್ನಿಂಗು ಜಿ ಕೆ ಕ್ಲಾಸ್ಗಳು ಇರ್ತಾವೆ, ಆ ಕ್ಲಾಸ್ಗಳನ್ನ ನೋಡ್ಕೊಳ್ರಿ. ಸೊ ವೀಕ್ ಇದ್ದಿದ್ದು ಏನಾಗ್ತದೆ, ನಿಮ್ಮ ಸ್ಟ್ರೆಂತ್ ಆಗ್ತದೆ. Then ನೆಕ್ಸ್ಟಿಗೆ ಇಲ್ಲಿ ಸಿಲೆಬಸ್ಸನ್ನು ಡಿಸ್ಕಸ್ ಮಾಡೋದಾದ್ರೆ ಸಿಲೆಬಸ್ಸನ್ನು ಡಿಸ್ಕಸ್ ಮಾಡಿದ್ರೆ ಒಂದೊಂದು ಪಾರ್ಟನ್ನಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಫಸ್ಟ್ಗೆ ಮ್ಯಾಥ್ಸು. ಈ ಮ್ಯಾಥ್ಸ್ ಒಳಗೆ ನಂಬರ್ ಸಿಸ್ಟಮ್ ಅಂತೇಳಿ ಬರ್ತದೆ, ನಂಬರ್ ಸಿಸ್ಟಮು. ಸೊ ಯಾವುದು ಸಂಖ್ಯೆಗಳು ಏನೇನು ಇದ್ರ ಬಗ್ಗೆ ಡಿಸ್ಕಷನ್ ಇಲ್ಲಿ ಆಗ್ತದೆ. Then ನೆಕ್ಸ್ಟಿಗೆ ಡೆಸಿಮಲ್ಸ್ ಆ್ಯಂಡ್ ಫ್ರಾಕ್ಷನ್ಸ್ ಅಂತೇಳಿ ಒಂದು ಚಾಪ್ಟರ್ ಬರ್ತದೆ. ದಶಮಾಂಶ, H C F, L C M, ಲಸ ಮಸ ಅಂತೇಳಿ ಕರಿತೀವಿ, ಅದು ಬರ್ತದೆ. Then ನೆಕ್ಸ್ಟಿಗೆ ರೇಷಿಯೋ ಪ್ರಪೋರ್ಷನ್, ಅನುಪಾತ ಮತ್ತು ಸಮಾನುಪಾತ ಅಂತ ಕರಿತೀವಿ. ಪರ್ಸೆಂಟೇಜ್ ಪ್ರತಿಶತ ಚಾಪ್ಟರ್ ಇರ್ತದೆ. Then ಜೊತೆಗೆ ಪ್ರಾಫಿಟ್ ಆ್ಯಂಡ್ ಲಾಸ್ ಇರ್ತದೆ. Then time and work, ಸಮಯ ಮತ್ತು ಕೆಲಸ. ಅದಾದ ಕೂಡಲೇ ದೂರ, ವೇಗ ಮತ್ತು ಸಮಯ ಅನ್ನುವಂಥ ಒಂದು chapter, time dis time speed distance ಅಂತೇಳಿ ಕರಿತೀವಿ. ಅದಾದ ಕೂಡಲೇ ನೆಕ್ಸ್ಟಿಗೆ ಸಿಂಪಲ್ ಇಂಟ್ರೆಸ್ಟು ಮತ್ತು ಕಂಪೌಂಡ್ ಇಂಟ್ರೆಸ್ಟು, ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ, ಇದು ಒಂದು ಚಾಪ್ಟರ್ ಇಲ್ಲಿ ನಿಮ್ಗೆ ಕಂಡು ಬರ್ತದೆ. ಅದಾದ ಕೂಡಲೇ ನೆಕ್ಸ್ಟಿಗೆ ಅಲ್ಜಿಬ್ರಾ, ಅಲ್ಜಿಬ್ರಾ ಅಂತ ಕರಿತೀವಿ. ಸೊ ಎಕ್ಸ್ ಇದು ಕ್ವಾಡ್ರೆಟಿಕ್ ಇಕ್ವೇಷನ್ನು, ಲೀನಿಯರ್ ಇಕ್ವೇಷನ್ನು ಅವೆಲ್ಲ ಬರ್ತಾವಲ್ರಿ, ಅಲ್ಜಿಬ್ರಾ ಅಂತೇಳಿ ಕರಿತೀವಿ. ಅದಾದ ಕೂಡಲೇ ನೆಕ್ಸ್ಟಿಗೆ ಜಾಮೆಟ್ರಿ, ಟ್ರಿಗ್ನೋಮೆಟ್ರಿ ಮತ್ತು ಹೊಳ್ಳಿ ಮೆನ್ಸುರೇಷನ್. ಸೊ ಈ ನಾಲ್ಕು ಪಾರ್ಟನ್ನು ಕೂಡಿಸಿ ಜಾಮೆಟ್ರಿ, ಟ್ರಿಗ್ನೋಮೆಟ್ರಿ, ಮತ್ತು ಯಾವುದು ಮೆನ್ಸುರೇಷನ್. ನಾಲ್ಕು ಪಾರ್ಟನ್ನು ಕೂಡಿಸಿದ್ರೆ ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ಅಡ್ವಾನ್ಸ್ ಮ್ಯಾಥ್ಸ್ ಅಂತ ಕರಿತೀವಿ. ಇದು ಕೂಡ ಇದ್ರೊಳಗೆ ಇರ್ತದೆ. ಆ್ಯಂಡ್ ಅತಿ ಹೆಚ್ಚು ಪ್ರಶ್ನೆಗಳು ಇಲ್ಲಿಂದನೇ ಬರ್ತಾವೆ, ನೆನ್ಬಿಟ್ಕೊಂಡ್ಬಿಡ್ರಿ. ನಾಲ್ಕರಿಂದ ಐದು ಕ್ವಶನ್ ಫಿಕ್ಸ್ ಇಲ್ಲಿಂದನೇ ಬರ್ತಾವೆ. ನನ್ನ ಜೊತೆಗೆ ಎವರೇಜ್ ಅಂತ ಕರಿತೀವಿ, ಸರಾಸರಿ, ಬಾಡ್ಮಸ್ಸು, ಸಿಂಪ್ಲಿಫಿಕೇಶನ್ ಬರ್ತದೆ. Then ನೆಕ್ಸ್ಟಿಗೆ ವಯಸ್ಸಿನ ಮೇಲಿನ ಸಂಬಂಧ ವಯಸ್ಸಿನ ಸಂಬಂಧಿಸಿದ ಪ್ರಶ್ನೆಗಳು, ಏಜಸ್ ಅಂತೇಳಿ ಬರ್ತದೆ. Then ಏನಂತ ಕೇಳಿದ್ರೆ ಪೈಪ್ಸ್ ಆ್ಯಂಡ್ ಸಿಸ್ಟಮ್ಸ್, ನಳಿಕೆ ಮತ್ತು ಇದು ಅಂತ ಹೇಳಿ ಕರಿತೀವಿ. ಅದಾದ ಕೂಡಲೇ square root, square square root, cube, cube root, ಅವಕ್ರ ಮೇಲಿನ ಪ್ರಶ್ನೆಗಳು ಕೂಡ ಇಲ್ಲಿ ಕಂಡು ಬರ್ತಾವೆ. ಅದಾದ ಕೂಡಲೇ ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ರೀಸ್ನಿಂಗು. ರೀಸ್ನಿಂಗ್ ಒಳಗೆ ಅನಾಲಜಿ, ಅನಾಲಜಿ ಅಂತ ಕೇಳಿದ್ರೆ ಮೊದಲನೇ ಒಂದು ಏನೋ ಇರ್ತದ, ಅದಕ್ಕೆ ಎರಡನೇದು ಈಕ್ವಲ್ ಆಗಿರ್ತದ, ಹಂಗಂದ್ರೆ ಮೂರನೇದು ಏನೋ ಕೊಡ್ತಾರೆ, ಇದಕ್ಕೆ ಏನು ಬರಬೇಕು ಸರ್ ಅಂತ ಕ್ವಶನ್ ಕೇಳ್ತಾರೆ, ರೈಟ್. ಆಮೇಲೆ ಕೋಡಿಂಗ್ ಡಿಕೋಡಿಂಗ್, ಯಾವುದೋ ಒಂದು ವರ್ಡನ್ನು ಏನೋ ಥರ ಕೋಡ್ ಮಾಡಿರ್ತಾರೆ, ಇನ್ನೊಂದು ಯಾವುದೋ ವರ್ಡ್ ಕೊಟ್ಟು ಅದರದ್ದು ಡಿಕೋಡ್ ಮಾಡ್ರಿ ಅಂತ ಕೇಳ್ತಿರ್ತಾರೆ, ರೈಟ್. ಆ ಚಾಪ್ಟರ್ ಆಯಿತು. ನೆಕ್ಸ್ಟಿಗೆ ಸಿರೀಸ್, ನಂಬರ್ ಸೀರೀಸ್ ಆಗಿರ್ಬೋದು, ಅಥವಾ ಇಲ್ಲ ಅಂತಂದ್ರೆ ಇದು ಏನು ಬರುತ್ತೆ ನಿಮ್ಗೆ ಇಮೇಜ್ ಸೀರೀಸು ಬರ್ತದೆ, ಜೊತೆಗೆ ಅಲ್ಫಾಬೆಟಿಕಲ್ ಸೀರೀಸ್ ಕೂಡ ಇಲ್ಲಿ ಬರುವಂಥದ್ದು. ಅದಾದ ಕೂಡಲೇ ನೆಕ್ಸ್ಟಿಗೆ ಕ್ಲಾಸಿಫಿಕೇಶನ್ನು, ಒಂದು ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ, ನಾಲ್ಕು ಆಪ್ಷನ್ ಒಳಗೆ ಒಂದು ಆಪ್ಷನ್ ಯಾವುದೋ ರಾಂಗ್ ಇರ್ತದೆ, ಆ ರಾಂಗ್ ಆಪ್ಷನ್ ನೀವು ಕಂಡಿಡ್ರಿ ಅಂತ ಹೇಳ್ತಿರ್ತಾರೆ. ಡೈರೆಕ್ಷನ್ ಸೆನ್ಸ್ ಅಥವಾ ಡೈರೆಕ್ಷನ್ ಟೆಸ್ಟ್ ಅಂತ ಕರಿತೀವಿ, ದಿಕ್ಕುಗಳ ಸರ್ ಒಂದು ಇದ್ರದ್ದು ಸಂಬಂಧಿಸಿದ ಕ್ವಶನ್ಗಳು ಇದಾಗಿರ್ತವೆ. ನೆಕ್ಸ್ಟ್ ಬ್ಲಡ್ ರಿಲೇಷನ್, ರಕ್ತ ಸಂಬಂಧ ಅನ್ನುವಂಥ ಚಾಪ್ಟರ್ ಬರ್ತದೆ. Then syllogism, syllogism ಅಂದ್ರೆ ಸಮ್ ಎ ಆರ್ ಬಿ ಈ ರೀತಿ ನಾವು ಡಯಾಗ್ರಾಮ್ ಹಾಕಿ ಆನ್ಸರ್ ಅದು ಮಾಡ್ತೀವಲ್ರಿ, ಸೊ ಅದು ಇಲ್ಲಿ ಬರ್ತದೆ. Then ನೆಕ್ಸ್ಟಿಗೆ statement and conclusion most important. ಅದ್ರ ಜೊತೆ ಅದ್ರ ಜೊತೆ ಜೊತೆಗೆ argument and assumptions. Statement and conclusion ಅಂದ್ರೆ ಏನೋ ಒಂದು ಹೇಳಿಕೆ ಕೊಡ್ತಾರೆ, ಏನಾಯ್ತು ಇವತ್ತಿನ ದಿನ ಜಾಸ್ತಿ ಮಳೆ ಆಯ್ತು ಅಂತ ಕೇಳ್ತಾರೆ, ಅದಕ್ಕೆ ಪ್ರವಾಹ ಉಂಟಾಗ್ಯದ, ಸ್ಟೇಟ್ಮೆಂಟು ಕನ್ಕ್ಲೂಷನ್ ಯಾವ್ದು ಕರೆಕ್ಟ್ ಅದ ಕಂಡಿಡ್ರಿ ಅಂತ ಹೇಳ್ತಾರೆ. ಅಥವಾ ಅಸಂಪ್ಷನ್ನು ಮತ್ತು ಆರ್ಗ್ಯುಮೆಂಟ್ ಅಂತ ಕೇಳಿದ್ರೆ ಇವಾಗ ಫಾರ್ ಎಕ್ಸಾಂಪಲು ಏನಂದ್ರೆ ಸೂರ್ಯ ಉರಿತಾ ಇದ್ದಾನೆ, ಇದೇನಿದು ಅಸಂಪ್ಷನ್ನು, ಇದಕ್ಕೆ ಏನಂತ ಕೇಳಿದ್ರೆ ಆರ್ಗ್ಯೂ ಆರ್ಗ್ಯುಮೆಂಟ್ಗಳನ್ನು ಕೊಡ್ತಾ ಹೋಗ್ತಾರೆ. ಸೊ ಅಲ್ಲಿ ನಡೀತಾ ಇರೋದು ಏನಂದ್ರೆ ನ್ಯೂಕ್ಲಿಯರ್ ಫಿಷನ್ ರಿಯಾಕ್ಷನ್ ಅಥವಾ ಫ್ಯೂಷನ್ ರಿಯಾಕ್ಷನ್ ಹಿಂಗೆಲ್ಲ ಹೇಳ್ತಾ ಹೋಗ್ತಾರೆ. ಸೊ ಅದ್ರಾಗ ಕರೆಕ್ಟ್ ಆದದ್ದು ಅದು ನೋಡ್ತೀವಿ. Then ನೆಕ್ಸ್ಟಿಗೆ ಪಜಲ್ಸ್ ಅಂತ ಕರಿತೀವಿ. ಪಜಲ್ಸ್ ಅಂದ್ರೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಗತೆನೇ ಇದು ಇರ್ತದೆ, ಇದೇನಿರ್ತದೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಗತೆನೇ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುವಂಥದ್ದು. ಅದಾದ ಕೂಡಲೇ ನೆಕ್ಸ್ಟಿಗೆ ವೆನ್ ಡಯಾಗ್ರಾಮ್ಗಳು. When diagram ಅಂತ ಕೇಳಿದ್ರೆ ರಿಲೇಷನ್ಗಳನ್ನ ಕಂಡು ಹಿಡ್ಕೊಂಡು ಯಾವ ಥರ ಚಿತ್ರಣ ಬರ್ತದೆ ಅನ್ನೋದನ್ನ ನಾವು ಡಿಸ್ಕಸ್ ಮಾಡ್ತೀವಿ. Then ನೆಕ್ಸ್ಟಿಗೆ ಡಿಸಿಷನ್ ಮೇಕಿಂಗು. ಡಿಸಿಷನ್ ಮೇಕಿಂಗ್ ಅಂದ್ರೆ ಏನೋ ಒಂದಷ್ಟು ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನ್ ಕೊಟ್ಟಿರ್ತಾರೆ, ಅವ್ನು ನೋಡ್ಕೊಂಡು ನಾವು ಏನು ಮಾಡಬೇಕು, ಡಿಸೈಡ್ ಮಾಡಬೇಕು ಯಾವ ರೀತಿಯಾಗಿ ಬರ್ತದೆ ಇದು, ಯಾವ ರೀತಿಯಾಗಿ ನಾವು ಇದನ್ನ ಏನು ಮಾಡಬೇಕು ಸೆಲೆಕ್ಟ್ ಮಾಡ್ಬೇಕಂತೇಳಿ. ಆ್ಯಂಡ್ ಸ್ಟೇಟ್ಮೆಂಟ್ ಆ್ಯಂಡ್ ಆರ್ಗ್ಯುಮೆಂಟ್ ಇರ್ತದೆ. Then ನೆಕ್ಸ್ಟಿಗೆ ರೀಅರೇಂಜ್ಮೆಂಟ್, ಸೀಕ್ವೆನ್ಸಿಂಗ್, ಸಾರ್ಟಿಂಗ್ ಅಂತೇಳಿ ಕರಿತೀವಿ. ರ್ಯಾಂಕಿಂಗ್ ಆ್ಯಂಡ್ ಆರ್ಡ್ರಿಂಗ್ ಆಗಿರ್ಬೋದು, ಜೊತೆಗೆ ಇಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ ಆಗಿದ್ದು ಇಲ್ಲಿ ಕವರ್ ಆಗ್ತದೆ. Then ನೆಕ್ಸ್ಟಿಗೆ ಡಾಟಾ ಇಂಟರ್ಪ್ರಿಟೇಷನ್ ಮತ್ತು ಸಫಿಷಿಯನ್ಸಿ. ಏನೋ ಒಂದು ಡಾಟಾ ಕೊಟ್ಟಿರ್ತಾರೆ, ಅದನ್ನ ನೀವು ಏನು ಮಾಡಬೇಕು, ಅದನ್ನು ಸಿಂಪ್ಲಿಫೈ ಮಾಡಿ ಯಾವ ರೀತಿಯಾಗಿ ಆನ್ಸರ್ ಮಾಡ್ಬೇಕು ಅನ್ನೋದನ್ನ ಡಿಸೈಡ್ ಮಾಡ್ತಿರ್ಬೇಕು. ಸೊ ಆ ಥರದ ಪ್ರಶ್ನೆಗಳು ಇಲ್ಲಿ ಕಂಡು ಬರ್ತಾವೆ. Then ನೆಕ್ಸ್ಟಿಗೆ General Science ಒಳಗೆ ನಾವು ಏನೇನು ನೋಡ್ತೀವಿ ಅಂತ ಕೇಳಿದ್ರೆ ಬೇಸಿಕ್ Physics ಇರ್ತದೆ, Chemistry ಇರ್ತದೆ, Biology ಇರ್ತದೆ.
P C B ಇವು ಮೂರು ಫಿಕ್ಸ್ ಇರ್ತಾವ. ಅದ್ರ ಜೊತೆಗೆ ಎಕ್ಸ್ಟ್ರಾ ಬರೋದು ಏನಂತ ಕೇಳಿದ್ರೆ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಅಂತ ಹೇಳಿ ಕರಿತೀವಿ ನಾವು, ಎನ್ವಿರಾನ್ಮೆಂಟಲ್ ಸೈನ್ಸ್, ಎಕಾಲಜಿ ಅಂತ ಕರಿತೀವಿ. ಇದು ನಿಮಗೆ ಎಕ್ಸ್ಟ್ರಾ ಬಂದಿರ್ತದೆ. ಇವು ನಾಲ್ಕು ಸಬ್ಜೆಕ್ಟನ್ನ ನೀವೇನು ಮಾಡಬೇಕು, ವಿಸ್ತಾರವಾಗಿ ಕಲಿಬೇಕಾಗಿರ್ತದೆ. ಸೊ ಇವು ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಗೆ ಆಗ್ತಾವೆ. ಇವು ಏನಾಗ್ತಾವೆ ರೀ ಮೋಸ್ಟ್ ಇಂಪಾರ್ಟೆಂಟು. ನಿಮ್ಮ ಜಾಬ್ ಸೆಲೆಕ್ಷನ್ ಆಗೋದು ಬಿಡೋದು ಈ ಸೈನ್ಸ್ ಮೇಲೆ ಡಿಪೆಂಡ್ ಆಗಿರ್ತದೆ, ಸೈನ್ಸ್ ಮತ್ತು ರೀಸನಿಂಗ್ ಮೇಲೆ ಡಿಪೆಂಡ್ ಆಗ್ತದೆ. ಯಾಕಂತ ಕೇಳಿದ್ರೆ ಜಿ ಕೆ ಎಲ್ಲರೂ ಓದ್ತಾರ, ಜೊತೆಗೆ ಮ್ಯಾಥ್ಸು ಕೂಡ ಎಲ್ಲರೂ ಬಿಡಿಸ್ತಾರೆ. ಸೈನ್ಸು ಮತ್ತು ಹೊಳ್ಳಿ ಯಾವ್ದು ಅಂತ ಕೇಳಿದ್ರೆ ರೀಸನಿಂಗ್ ಯಾರು ಚೆನ್ನಾಗಿ ಸ್ಕೋರ್ ಮಾಡ್ತಿರ್ತಾರೆ ಅವ್ರದ್ದು ಸೆಲೆಕ್ಷನ್ ಆಗ್ತದೆ, ರೈಟ್. ಅದಾದ ಕೂಡಲೇ ನೆಕ್ಸ್ಟಿಗೆ ಮುಂದಿನ ಒಂದು ಪ್ರಶ್ನೆನ ಇದನ್ನ ನೋಡೋದಾದ್ರೆ ಜನರಲ್ ಅವೇರ್ನೆಸ್ ಇದೆ. ಸೊ ನಾವೇನಂತ ಕರಿತೀವಿ, ಜಿ ಕೆ ಅಂತ ಕರಿತೀವಿ ಅಥವಾ ಕರೆಂಟ್ ಅಫೇರ್ಸ್ ಅಂತ ಕರಿತೀವಿ. ಇಲ್ಲಿ ನಿಮಗೆ ಬರುವಂಥದ್ದು ಅಂತ ಕೇಳಿದ್ರೆ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ಗಳು ಕಂಡು ಬರ್ತಾವೆ. ಸೊ ನೀವು ಸಿಕ್ಕಾಪಟ್ಟೆ ಕರೆಂಟ್ ಅಫೇರ್ಸ್ ಕ್ಲಾಸಸ್ನ ಕೇಳ್ತಿರ್ತೀರಿ, ಅದ್ರೊಳಗೆ ಬರೀ ಸ್ಟೇಟ್ ಕರೆಂಟ್ ಅಫೇರ್ಸ್ ಹೇಳ್ತಿರ್ತಾರೆ. ಅವ್ರು ನಿಮಗೆ ನಮ್ಗೆ ಓದಾತಿದ್ರು. ನಿಮಗೆ ಯಾವ್ದಾದ್ರು ಒಬ್ರು ಯೂಟ್ಯೂಬ್ ಒಳಗೆ ಸ್ಟೇಟ್ದು ಕರೆಂಟ್ ಅಫೇರ್ಸ್ ಹೇಳ್ತಾ ಇದ್ರೆ ಆ ಕ್ಲಾಸ್ ಯಾವತ್ತೂ ಕೇಳಕ್ ಹೋಗ್ಬಿಡ್ರಿ. ಯಾಕಂದ್ರೆ ನಿಮ್ ಪ್ರಶ್ನೆಗಳು ಸ್ಟೇಟ್ ಬೇಸ್ಡ್ ಕರೆಂಟ್ ಅಫೇರ್ಸ್ ಬರಂಗಿಲ್ಲ. ಸೊ ಇನ್ನು ಏನಾದ್ರು ಜಾಸ್ತಿ ನ್ಯೂಸ್ ಒಳಗಿದ್ರೆ ಅಷ್ಟ ಅವು ಯೂಸ್ ಆಗ್ತಾವ. ಅದನ್ನ ಬಿಟ್ಟು ನಿಮ್ ಸ್ಟೇಟ್ ಗೌರ್ಮೆಂಟಿಗೆ ಹೇಳುವಂತ ಕರೆಂಟ್ ಅಫೇರ್ಸ್ ಕ್ಲಾಸ್ ನೀವು ಕೇಳ್ತಾ ಇದ್ರೆ ನಿಮ್ ಟೈಮ್ ವೇಸ್ಟ್ ಅದು. ಓಕೆ, then ನೆಕ್ಸ್ಟಿಗೆ ಇಂಡಿಯನ್ ಹಿಸ್ಟ್ರಿ ಆಯ್ತು, ಜಿಯೋಗ್ರಫಿ ಆಯ್ತು, then ಭಾರತೀಯ ಸಂವಿಧಾನ ಬರ್ತದ, ಜೊತೆಗೆ ಅರ್ಥಶಾಸ್ತ್ರ ಬರ್ತದ, then science and tech, ಜೊತೆಗೆ ಸ್ಪೋರ್ಟ್ಸ್ ಆಗಿರ್ತದ, awards and persons in news, ಜೊತೆಗೆ ಆರ್ಟ್ ಅಂಡ್ ಕಲ್ಚರ್ ಅಂತ ಕರಿತೀವಿ. ಸೊ ಇಷ್ಟು ನಿಮ್ಗೆ ಏನಂದ್ರೆ ಇರುವಂಥದ್ದು. ಜೊತೆಗೆ ಇನ್ನೊಂದಷ್ಟು ಏನ್ ಬರ್ತಾವ ಅಂದ್ರೆ ಎಕ್ಸ್ಟ್ರಾ ಇವು ಬರುವಂಥವು. ಸೊ ಇಲ್ಲಿ ಏನು ಇಷ್ಟು ಸಿಲೆಬಸ್ ಅನ್ನ ನಾವು ಇದನ್ನ ನೋಡ್ತೀವಿ, ರೈಟ್. ಸೊ ಇವು ನಾಲ್ಕು ಸಬ್ಜೆಕ್ಟ್ ಸಿಲೆಬಸ್ಗಳು ಇಷ್ಟು ಇರ್ತಾವ. ಇದ್ರ ಜೊತೆ ಜೊತೆಗೆ ನಾವೇನು ಎಕ್ಸ್ಟ್ರಾ ಏನ್ ಸ್ಟಡಿ ಮಾಡ್ಬೇಕಂತ ಕೇಳಿದ್ರೆ, ಒಂದೇದು ನೀವು ಕಂಪ್ಲೀಟ್ ಆಗಿ ಸಿಲೆಬಸ್ ಅನ್ನ ಒಂದ್ಸತಿ ಕವರ್ ಮಾಡ್ಬೇಕು. ಸಿಲೆಬಸ್ ಕವರ್ ಮಾಡೋದ್ ಮುಂದೆ ಒಂದು ನೀವು ರೂಲ್ ಅನ್ನ ಯೂಸ್ ಮಾಡ್ಬೇಕು. ಏನ್ ರೂಲ್ ಅಂತ ಕೇಳಿದ್ರೆ ಆ, ಏನಂತ ಕರಿತೀವಿ ಅಂದ್ರೆ ಏಯ್ಟಿ ರೆಸ್ಟು ಟ್ವೆಂಟಿ ರೂಲ್ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಏಯ್ಟಿ ರೆಸ್ಟು ಟ್ವೆಂಟಿ ರೂಲ್ ಅಂತ ಕರಿತೀವಿ. ಈ ಏಯ್ಟಿ ರೆಸ್ಟು ಟ್ವೆಂಟಿ ರೂಲ್ ನಮ್ಗೆ ಏನಾದ್ರು ಗೊತ್ತಾಗ್ಬೇಕಂತ ಕೇಳಿದ್ರೆ ನಾವು ಏನ್ ಮಾಡ್ಬೇಕು ಸರ್ ಅಂತ ಕೇಳಿದ್ರೆ, ಇಲ್ಲಿ ಇರುವಂತಹ ಎಂಬತ್ತು ಪರ್ಸೆಂಟ್ ಕ್ವಶನ್ಗಳು ಒಂದು ಎಕ್ಸಾಮ್ ಅದ, ಆ ಎಕ್ಸಾಮ್ ಅದು ಎಂಬತ್ತು ಪರ್ಸೆಂಟ್ ಕ್ವಶನ್ಗಳು ಇಪ್ಪತ್ತು ಪರ್ಸೆಂಟ್ ಸಿಲೆಬಸ್ ಇಂದ ಬರ್ತದೆ. ಯಾವಾಗ್ಲೂ ನೆನ್ಪಿಟ್ಕೊಂಡ್ಬಿಡ್ರಿ, ಬೇಕಾದ ಎಕ್ಸಾಮ್ಗೆ ಹೋಗ್ರಿ, ನೀವು ಬೇಕಾದ ಎಕ್ಸಾಮ್ಗೆ ಹೋದ್ರು ಅಲ್ಲಿರುವಂತ ಎಂಬತ್ತು ಪರ್ಸೆಂಟ್ ಕ್ವಶನ್ಗಳು ಇಪ್ಪತ್ತು ಪರ್ಸೆಂಟ್ ಸಿಲೆಬಸ್ ಇಂದ ಬರ್ತದೆ. ನೀವು ಏನಾದ್ರು ಯಾವ್ದಾದ್ರು ಒಂದು ಎಕ್ಸಾಮ್ ಒಳಗೆ ಎಂಬತ್ತು ಪರ್ಸೆಂಟ್ ಮಾರ್ಕ್ಸ್ ಸ್ಕೋರ್ ಮಾಡಿದ್ರೆ ನೀವು ಎಕ್ಸಾಮ್ ಈಸಿಯಾಗಿ ಕ್ಲಿಯರ್ ಮಾಡ್ತೀರಿ, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗಳು. ಸೊ ಅದು ಮಾಡ್ಬೇಕಂತಂದ್ರೆ ನೀವು ಇಪ್ಪತ್ತು ಪರ್ಸೆಂಟ್ ಸಿಲೆಬಸ್ ಯಾವ್ದು ಅಂತ ತಿಳ್ಕೊಬೇಕು. ಸರ್ ಅದು ಇಪ್ಪತ್ತು ಪರ್ಸೆಂಟ್ ಸಿಲೆಬಸ್ ಯಾವ್ದು ಅಂತ ನಮ್ಗೆ ಹೆಂಗ್ ಗೊತ್ತಾಗ್ತದೆ? ಹೆಂಗ್ ಗೊತ್ತಾಗ್ತದೆ ಅಂದ್ರೆ ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದು ನೋಡಿದಾಗ ಮಾತ್ರ ನಿಮ್ಗೆ ಅದು ಅರ್ಥ ಆಗ್ತದೆ. ಓಕೆ, ಸೊ ನೀವು ಏನ್ ಮಾಡ್ಬೇಕು, ಒಂದಷ್ಟು ರಿಸರ್ಚ್ ಮಾಡ್ಬೇಕು, ಯಾ ಎಲ್ಲಿಂದ ಜಾಸ್ತಿ ಕ್ವಶನ್ಸ್ ಬರತ್ತವ, ಯಾವ ಚಾಪ್ಟರ್ ಜಾಸ್ತಿ ಫೋಕಸ್ ಮಾಡತ್ತಾನ ಆರ್ ಆರ್ ಬಿ ಒಳಗೆ. ಸೊ ನೀವು ಏನಾದರೂ ಇದನ್ನು ಹುಡುಕಿದ್ರೆ ಅಂದ್ರೆ ಮಾತ್ರ ನಿಮ್ಗೆ ಕಂಡು ಬರ್ತದೆ. ಅದ್ರ ಜೊತೆ ಜೊತೆಗೆ ಈಗ ನೀವು ಹುಡುಗರು ಏನಾಗಬೇಕು, ಜಾಸ್ತಿ ಅಪ್ಡೇಟ್ ಆಗ್ಬೇಕು. ನಿಮಗೆ ಪ್ರಶ್ನೆಗಳು ಸಿಗತ್ತಿಲ್ರಿ ಸಾಲ್ವ್ ಮಾಡಾಕ, ಪ್ರಶ್ನೆಗಳು ಸಿಗತ್ತಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಎ ಐ ಒಳಗೆ ಒಂದು ಪ್ರಾಂಪ್ಟ್ ಕೊಟ್ರಿ ಅಂತ ಹೇಳಿರಿ ನಿಮ್ಗೆ ಸಿಕ್ಕಾಪಟ್ಟೆ ಪ್ರಶ್ನೆಗಳು ಕೊಡ್ತದೆ, ಅದ್ರ ಜೊತೆ ಎಕ್ಸ್ಪ್ಲನೇಷನ್ ಅದ ಕೊಡ್ತದೆ.
ಸೊ ನಿಮ್ಗೆ ಬೇರೆ ಅದ್ರದ್ದು ನೀಡಿಲ್ಲ. ಇನ್ ಕೇಸ್ ನಿಮ್ಗೆ ರೆಡಿಮೇಡ್ ಫುಡ್ ಬೇಕಂದ್ರೆ ಸಾಕಷ್ಟು ಕಡೆ ಕೋಚಿಂಗ್ಗಳಿದಾವ, ಜೊತೆಗೆ ಆನ್ಲೈನ್ ಕೋರ್ಸಸ್ಗಳಿದಾವ. ಬೇಕಂದ್ರೆ ನೀವು ನಮ್ದೇ ಒಂದು ಆನ್ಲೈನ್ ಕೋರ್ಸ್ ಅದ, ಯಾವ್ದಂತ ಕೇಳಿದ್ರೆ ಕದಂಬ ಬ್ಯಾಚ್ ನಮ್ಮ ಆ್ಯಪ್ ಒಳಗೆ ನಿಮ್ಗೆ ಸಿಗ್ತದ. ಭರತೇಶ್ ಮೂಡಲಗಿ ಒಳಗೆ ಕದಂಬ ಬ್ಯಾಚ್ ಸಿಗ್ತದೆ. ಇದು ಕೇವಲ ಸಿಕ್ಸ್ ನೈನ್ಟೀನ್ ಎಷ್ಟಂತ ಕೇಳಿದ್ರೆ ಫೈವ್ ನೈಂಟಿ ನೈನ್, ಅಂದ್ರೆ ಆರ್ನೂರು ರೂಪಾಯಿಗೆ ಸಿಗುವಂತ ಬ್ಯಾಚ್ ಇದಾಗಿರ್ತದೆ. ನೀವು ಆರ್ನೂರು ರೂಪಾಯಿ ಪೇ ಮಾಡಿದ್ರೆ ನಿಮ್ಗೆ ಇದ್ರ ಸಿಲೆಬಸ್ ಕಂಪ್ಲೀಟ್ ಅಲ್ಲಿ ಸಿಕ್ಬಿಡ್ತದೆ, ಹೌದಾ? ಸೊ ಈಗ ಹೌದಾ? ಸೊ ಏನ್ ಮಾಡ್ರಿ, ಇವತ್ತಿಂದ ಸ್ಟಡಿ ಮಾಡಕ್ ಸ್ಟಾರ್ಟ್ ಮಾಡ್ರಿ. ನೀವೇನಾದ್ರು ಅಪ್ಲಿಕೇಶನ್ ಹಾಕಿರ್ತೀರಿ, ಅಪ್ಲಿಕೇಶನ್ ಹಾಕಿದ್ಮ್ಯಾಗ ಏನ್ ಮಾಡ್ತೀರಿ ಅಂತಂದ್ರೆ ಮುಂದೆ ಓದುನಪ್ಪ, ಇನ್ನೊಂದು ತಿಂಗಳು ಬಿಟ್ಟು ಎಕ್ಸಾಮ್ ಡೇಟ್ ಅನೌನ್ಸ್ ಅಲ್ಲಿ ಅವಾಗ ಓದುನ ಅಂತ ಹೇಳ್ತೀರಿ. ಈಗ ಎಕ್ಸಾಮ್ ಡೇಟ್ ಅನೌನ್ಸ್ ಆಗ ಇನ್ನರ ಓದಾಕ್ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇಷ್ಟರ ಮೂಲಕ ಈ ಒಂದು ವಿಡಿಯೋನ ಇಲ್ಲಿಗೆ ಏನ್ ಮಾಡೋಣ. ನೆಕ್ಸ್ಟ್ ಇನ್ನೊಂದು ನಿಮ್ಗೆ ಏನಂತಂದ್ರೆ, ನೀವು ಜಾಸ್ತಿ ವ್ಯೂಸ್ ಆಗಿ ಒಂದೊಂದು ಇಪ್ಪತ್ತು ಕಾಮೆಂಟ್ಗಳು ಬಂದ್ರೆ ನಾ ಏನ್ ಮಾಡ್ತೀನಿ, ನೆಕ್ಸ್ಟ್ ಕ್ಲಾಸ್ ಒಳಗೆ ಇದ್ರದ್ದು ಸ್ಟ್ರಾಟಜಿ ವಿಡಿಯೋನ ತೊಗೊಂಬರ್ತೀನಿ. ನಲ್ವತ್ತು ದಿನ ಹೆಂಗ್ ಸ್ಟಡಿ ಮಾಡಿದ್ರೆ ಈ ಗ್ರೂಪ್ ಡಿ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡ್ಬೋದು ಅಂತೇಳಿ ಸ್ಟ್ರಾಟಜಿ ವಿಡಿಯೋನ ತೊಗೊಂಬರ್ತೀನಿ. ಎಲ್ಲರೂ ಏನ್ ಮಾಡ್ರಿ, ಕಾಮೆಂಟ್ ಹಾಕ್ತಾ ಹೋಗ್ರಿ. Thank you.